ಜೈಲುವಾಸದ ಬಗ್ಗೆ ಸಿನಿಮಾ ಮಾಡ್ತಾರಾ ದರ್ಶನ್ ಅನ್ನುವಂತ ಪ್ರಶ್ನೆ ಕೂಡ ಈಗ ಹುಟ್ಕೊಳ್ತಾ ಇದೆ. ಜೈಲಿನಲ್ಲಿ ಕಾಲ ಕಳೀತಿದ್ದಂತಹ ಬಗ್ಗೆ ಅಂದ್ರೆ ಈಗಾಗಲೇ ದರ್ಶನ್ ಅರವತ್ತಾರು ದಿನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ರು, ಈಗ ಬಳ್ಳಾರಿ ಕೂಡ ಶಿಫ್ಟ್ ಆಗಿದ್ದಾರೆ. ಇದ್ರ ಬಗ್ಗೆ ಕತೆ ಬರೀತೀನಿ ಅಂತ ಹೇಳ್ಕೊಂಡಿದ್ದಾರಂತೆ ದರ್ಶನ್. ಹಾಗಾಗಿ ವಿಚಾರಣೆ ವೇಳೆ ಪೊಲೀಸರ ಮುಂದೆ ದರ್ಶನ್ ಈ ರೀತಿ ಹೇಳಿರೋದ್ರಿಂದ ದರ್ಶನ್ ಜೈಲುವಾಸದ ಬಗ್ಗೆನೇ ಸಿನಿಮಾ ಮಾಡ್ತಾರಾ, ಹಾಗಾದ್ರೆ ಇದ್ರ ಬಗ್ಗೆ ಕತೆ ಬರೀತಿದ್ದಾರೆ ಅಂತ ಅಂದ್ರೆ ಅದಾದ ಬಳಿಕ ಇದ್ರ ಜೈಲ್ವಾಸದ ಬಗ್ಗೆನೇ ಒಂದು ಸಿನಿಮಾ ಬರಬಹುದಾ ಅನ್ನುವಂತ ಪ್ರಶ್ನೆ ಕೂಡ ಈಗ ಇದೆ. ಪೊಲೀಸರ ಮುಂದೆ ದರ್ಶನ್ ಹೇಳಿದ್ದಾರಂತೆ, ಅಂದ್ರೆ ಈ ಜೈಲುವಾಸದ ದಿನ ಯಾವ ರೀತಿಯಾಗಿ ಕಳೀತಾ ಇದ್ದೀವಿ, ಈ ಜೈಲುವಾಸ ಹೇಗಿರುತ್ತೆ ಅದ್ರ ಬಗ್ಗೆ ಬರೀತಿದ್ದೀನಿ ಅಂತ. ಜೈಲಿನಲ್ಲಿ ಪಾರಿವಾಳಗಳ ಜೊತೆ ಕಾಲ ಕಳೀತಾ ಇದ್ದೀನಿ, ಪಾರಿವಾಳಗಳಿಗೆ ಕಾಳು ಹಾಕ್ತಾ ಇದ್ದೀನಿ, ಅದರ ಮೂಲಕ ನಾ ಸಮಯವನ್ನ ಕಳೀತಿದ್ದೀನಿ, ಬೇಸರ ಆಯ್ತು ಅಂದ್ರೆ ನಿದ್ರೆ ಮಾಡ್ತೀನಿ. ಜೈಲುವಾಸ ಹಾಗೂ ಇಲ್ಲಿನ ದಿನಗಳ ಬಗ್ಗೆ ಅನೇಕ ಕೈದಿಗಳು ಮತ್ತೆ ಸಜೆ ಆಗಿ ಬಂದಂತಹ ಅನೇಕ ಆರೋಪಿಗಳೇನಿದ್ದಾರೆ ಈಗಾಗಲೇ ಈ ರೀತಿಯಾಗಿ ತಮ್ಮ ಜೈಲು ಅನುಭವದ ದಿನಗಳ ಬಗ್ಗೆ ಕತೆ ಬರೆದಿದ್ದಾರೆ, ಶಾರ್ಟ್ ಮೂವಿ ಮಾಡಿದ್ದಾರೆ, ಪುಸ್ತಕಗಳನ್ನ ಬರೆದಿದ್ದಾರೆ. ಈ ಮೂಲಕ ಜೈಲಿನಲ್ಲಿ ಇದ್ದಂತಹ ದಿನಗಳ ಬಗ್ಗೆ ಅನೇಕರು ಅದರ ಕೆಲವರಿಗೆ ಕರಾಳ ಮುಖ ಆಗಿರುತ್ತೆ, ಇನ್ನು ಕೆಲವರಿಗೆ ಜೈಲು ಪಾಠವನ್ನ ಕಲಿಸಿರುತ್ತೆ. ಆ ಮುಖೇನ ಅವರು ಅನೇಕರು ಪುಸ್ತಕಗಳನ್ನ ರಿಲೀಸ್ ಮಾಡಿರ್ತಾರೆ, ಕಥೆಯನ್ನ ಬರೆದಿರ್ತಾರೆ. ಇಲ್ಲಿ ದರ್ಶನ್ ಕೂಡ ಇದೇ ರೀತಿಯಾಗಿ ಹೇಳಿದ್ದಾರಂತೆ ಪೊಲೀಸರ ಎದುರುಗಡೆ, ನಾನು ಈ ಜೈಲು ದಿನಗಳ ಬಗ್ಗೆ, ಜೈಲುವಾಸ ಹೇಗಿರುತ್ತೆ, ಯಾವ ರೀತಿ ನಾನು ಈ ಜೈಲುವಾಸವನ್ನ ಕಳೀತಾ ಇದ್ದೀನಿ, ಇಲ್ಲಿ ಬಂದ್ಮೇಲೆ ಏನೆಲ್ಲ ಬದಲಾವಣೆಗಳಾಯ್ತು ಅದ್ರ ಬಗ್ಗೆ ದರ್ಶನ್ ಕೂಡ ಕಥೆಯನ್ನ ಬರೀತಿದ್ದಾರಂತೆ. ಇದ್ರ ಬಗ್ಗೆ ಪೊಲೀಸರ ಹತ್ರ ಹೇಳ್ಕೊಂಡಿದ್ದಾರಂತೆ. ಇದ್ರ ಬಗ್ಗೆ ಸಿನಿಮಾ ಮಾಡ್ಬೇಕು ಅಂತ ಕೂಡ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಸಿನಿಮಾ ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ, ಆದ್ರೆ ಜೈಲಿನಲ್ಲಿ ಯಾವ ರೀತಿ ದರ್ಶನ್ ದಿನಗಳನ್ನ ಕಾಲ ಕಳೀತಾ ಇದ್ದಾರೆ ಅಂತ ಅಂದ್ರೆ ಆ ಪಾರಿವಾಳಗಳಿಗೆ ಕಾಳು ಹಾಕ್ತಿರ್ತಾರಂತೆ, ಆಹಾರವನ್ನ ಕೊಡ್ತಿರ್ತಾರಂತೆ, ಜೊತೆಗೆ ಬೇಜಾರಾಯ್ತು ಅಂತ ಅಂದ್ರೆ ನಿದ್ದೆ ಮಾಡ್ತಾರೆ. ಈಗಾಗ್ಲೇ ಗ್ರಂಥಾಲಯದಿಂದ ಒಂದಷ್ಟು ಪುಸ್ತಕಗಳನ್ನ ತರಿಸ್ಕೊಂಡಿದ್ದಾರಂತೆ, ಆ ಪುಸ್ತಕಗಳನ್ನು ಕೂಡ ಓದ್ತಿದ್ದಾರಂತೆ. ಮತ್ತೆ ತಮ್ಮ ಜೈಲು ಅನುಭವ ಹೇಗಿದೆ ಅದ್ರ ಬಗ್ಗೆನೆ ಅವರು ಬರಿತಾ ಇದ್ದಾರಂತೆ. ಜೈಲು ಅನುಭವದ ಒಂದಷ್ಟು ದಿನಗಳು ಕೆಟ್ಟದಾಗಿರುತ್ತೆ, ಆರಂಭದಲ್ಲಿ ಯಾವ ರೀತಿ ಇತ್ತು, ಜೊತೆಗೆ ಅದಾದ ಬಳಿಕ ಕಾನೂನಾತ್ಮಕ ಏನೇನ್ ಫೈಟ್ ಆಯ್ತು, ಮತ್ತೆ ಅವರಿಗೆ ಜೈಲೂಟದ ಭಾಗ್ಯ ಜೈಲೂಟವನ್ನ ತಪ್ಪಿಸ್ಕೊಳ್ಬೇಕು, ಮನೆಯೂಟದ ಭಾಗ್ಯವನ್ನ ಬರ್ಸ್ಕೋಬೇಕು ಅಂತ ಅನೇಕ ಪ್ರಯತ್ನ ಮಾಡಿದ್ರು. ಇವೆಲ್ಲವನ್ನ ಸೇರಿಸಿ ಕತೆ ಬರಿಬೇಕು, ಸಿನಿಮಾ ಮಾಡ್ಬೇಕು ಅಂತ ಕೂಡ ದರ್ಶನ್ ಅನ್ಕೊಂಡಿದ್ದಾರಂತೆ. ಈಗಾಗಲೇ ಅನೇಕರು ಪರಪ್ಪನ ಅಗ್ರಹಾರದಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಅದಾದ ಬಳಿಕ ಸನ್ನಡತೆಯ ಆಧಾರದ ಮೇಲೆ ರಿಲೀಸ್ ಆಗಿರುವಂತವ್ರು ಈ ಒಂದು ಜೈಲಿನ ಅನುಭವಗಳ ಬಗ್ಗೆ ಹಾಡನ್ನ ಬರೆದಿದ್ದಾರೆ, ಕತೆ ಬರೆದಿದ್ದಾರೆ, ಪುಸ್ತಕ ಬರೆದು ರಿಲೀಸ್ ಮಾಡಿದ್ದಾರೆ, ಅನೇಕರು ಸಿನಿಮಾ ಕೂಡ ಮಾಡಿದ್ದಾರೆ. ಇದರಿಂದ ಈ ಪುಸ್ತಕಗಳಿಂದ ಅಥವಾ ಕತೆಗಳಿಂದ ಅನೇಕರಿಗೆ ಜೈಲಿನಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಅವ್ರು ಕಳೆದಿರ್ತಾರೆ, ಜೈಲಿನ ಆ ಒಂದು ಪ್ರತಿ ದಿನವೂ ಕೂಡ ಯಾವ ರೀತಿ ಮೆನು ಇರುತ್ತೆ, ಜೊತೆಗೆ ಜೈಲಿನಲ್ಲಿರುವಂತಹ ಅನುಭವಗಳು ಹೇಗಿರುತ್ತೆ ಅಂದ್ರೆ ಎಲ್ಲರೂ ಕೂಡ ಜೈಲಿಗೆ ಹೋಗಿ ನೋಡ್ಕೊಂಡೇ ಬರ್ಬೇಕು ಅಂತ ಇಲ್ಲ, ಅವರು ಕಳೆದಂತ ಅನುಭವಗಳನ್ನ ನೋಡ್ಕೊಂಡು ಅನೇಕರು ತಿಳ್ಕೊಳ್ತಾರೆ. ಇನ್ನು ಕೆಲವರು ನಿವೃತ್ತ ಆಫೀಸರಿಂದ ಕೂಡ ಮಾಹಿತಿ ಪಡ್ಕೊಳ್ತಾರಲ್ಲ. ಹಾಗಾಗಿ ಈಗ ದರ್ಶನ್ ಅವರು ಕೂಡ ತಮ್ಮ ಅನುಭವದ ಬಗ್ಗೆ ಪುಸ್ತಕ ಅಥವಾ ಕತೆ ಬರಿಬೇಕು ಅಂತ ಅನ್ಕೊಂಡಿದ್ದಾರಂತೆ.